ಸಾವಿರದ ಇಪ್ಪತ್ತಾರನೇ ಸಾಲಿನ ಸಪ್ಲಂ ಪರ್ಸೇಕ ಮೂರನೇ ತಾರೀಕು ಮೆರವಣಿಗೆಗೆ ಮತ್ತೆ ಖರೀದಿಗೆ ಓರಿ ತಗೊಂಡಿದ್ದೀನಿ. ಹಳ್ಳಿಕಾರು ಓರಿ ಏಕಲವ್ಯನ. ಯಾರು ಇದ್ರ ಫ್ಯಾನ್ಸ್ ಇದ್ದೀರಾ, ನನ್ ಫ್ಯಾನ್ಸ್ ಇದ್ದೀರಾ, ಹಳ್ಳಿಕಾರ್ ಫ್ಯಾನ್ಸ್ ಇದ್ದೀರಾ, ಸಪ್ಲಂ ಜಾತ್ರೆಗೆ ಬನ್ರಿ. ಈ ಸಲಿ ಯಾರು ಸೆಲೆಬ್ರಿಟಿ ಸಪ್ಲಂ ಜಾತ್ರೆಗೆ ಅಂತ ಕೇಳ್ತಾ ಇದ್ರೆ ನಾನು ಇನ್ನ ಪೋಸ್ಟ್ ಮಾಡಿರಿಲ್ಲ, ಬಿಟ್ಟಿರಿಲ್ಲ. ಈ ಸತಿ ನಮ್ ಸೆಲೆಬ್ರಿಟಿ ನಮ್ ಜೊತೆನೆ ಇರ್ತಾನೆ. ಇನ್ನ ಅವನು ಬುರುಡೆ ಮಣ್ಕೋಗೋವರ್ಗು ನಮ್ಮ ಮನೆಯಲ್ಲಿ ಇರ್ಲಿ, ಆ ಬಸಪ್ಪನ ನಾನು ಸೇವೆ ಮಾಡ್ತೀನಿ. ಇದೇ ಏಕಲವ್ಯ. ಹಾ, ಎಲ್ಲ ಗೊತ್ತಿರೋದ್ ಕೇಳ್ರಿ.
ಅಣ್ಣ ಎಷ್ಟಾಗಿರೋದು ಅಣ್ಣ ಇದು?
ಏನಿರೋದು ಆ ಅಣ್ಣ, ಈ ಓರಿ ಮಾರಾಟಕ್ಕೆ ಬಂದಿಲ್ಲ ಒಂದು.
ಎಷ್ಟಣ್ಣ ಇದು? ಅಲ್ಲ ಅಲ್ಲ ಅಲ್ಲ, ಆಗಿ ಆಗಿರೋದು ಎಷ್ಟು ಒಂದೇ?
ಇವಾಗ ಒಂದ್ ನಿಮಿಷ ಕೊಂಡ್ಕೊಂಡವ್ರು ಇದ್ರೆ ಹೇಳೋಣ, ಮಾರೋದೇ ಇಲ್ಲ ಅಂದ್ಮೇಲೆ ಹೇಳೋದೇನಕ್ಕ? ಕರೆಕ್ಟ್ ತಾನಪ್ಪ? ಎಲ್ರಿಗೂ ಕೇಳ್ತಾ ಇರೋದು ಇದು, ಅರ್ಥ ಆಗ್ತೈತಾ? ಇವಾಗ ಸುಮ್ಮನೆ ಕುಡ್ದಿದ್ ಪದಾರ್ಥನ ಇಷ್ಟ್ ಲಕ್ಷ ಅಷ್ಟ್ ಕೋಟಿ ಅಂತ ಹೇಳಿದ್ರೆ ಬೇರೆಯವ್ರನ್ನ ಆಮೇಲೆ ನನ್ನೇ ಹಾಕ್ತಾರೆ. ಎಕ್ಸಾಂಪಲ್ ವರ್ತೂರ್ ಸಂತೋಷ್ ಅವ್ರು ಎಷ್ಟ್ ಹೇಳಿದ್ರು ಗೊತ್ತಾ ಅಂತ, ಕರೆಕ್ಟಾ? ಆ ಕಾರಣಕ್ಕ ಕುಡ್ದಿದ್ ಪದಾರ್ಥ ಬಂದಿದ್ದೀರಾ, ಬಸವಣ್ಣ ಮೇಲೆ ಆಸೆ ಇರೋರು ನೋಡ್ರಿ, ಒಂದ್ ಫೋಟೋ ಇಡ್ಸ್ಕೊಳ್ರಿ. ಏನಪ್ಪಾ, ಇವಾಗ ಇದು ಕನ್ವೀನಿಯಂಟ್ ಇರಿಲ್ಲ ಜನಕ್ಕ, ಇದು ಇದ್ದಿದ್ ಜಾಗದಲ್ಲಿ, ಹೌದಾ? ಇವತ್ತು ಕನ್ವೀನಿಯಂಟ್ ಎಲ್ರಿಗೂ. ಆಮೇಲೆ ಯಾರಾದ್ರೂ ನಿಮ್ ಊರುಗಳ್ಕ ಏಕಲವ್ಯನ್ ಬರ್ಬೇಕಂದ್ರೆ ಬಂದ್ ಮನೆ ಹತ್ರ ಎಲೆ ಅಡಿಕೆ ಕೊಟ್ಟು ಕರೀರಿ, ಕಳ್ಸ್ಕೊಡ್ತೀವಿ. ಏನಪ್ಪಾ, ಇದು ವಾಸ್ತವ. ಇವತ್ತಿಂದ ಎರಡ್ ಸಾವಿರದ ಇಪ್ಪತ್ತಾರು ಜನವರಿ ಒಂದನೇ ತಾರೀಕಿಂದ ನಮ್ ಕೈಗೆ ಬಂದಾಗ ನಿಕನೋನು ಏಕಲವ್ಯನ್ ಮೆರಿಬೇಕು. ಉದ್ದೇಶ ಅಲ್ಲಿ ಕೊಟ್ಟಿದ್ದು ಕರುಗಳು ಹುಟ್ಟಬೇಕು ಅಂತ. ಸಾವಿರಾರು ಗಟ್ಲೆ ಕರ ಹುಟ್ಟೈತೆ. ಇನ್ನ ಕೆಲವರು ಹೇಳಿದ್ರು, ಇವಾಗ ಹೇಳ್ತೀನಿ ನೋಡ್ರಿ, ಇನ್ ಮುಂದೆ ಬಿಡಲ್ಲ ಕ್ರಾಸಿಂಗ್ ಅಂತ. ಒಬ್ಬ ದಂಪತಿಗಳು ಐದ್ ಜನ ಮಕ್ಳು ಮಾಡ್ಕೊಂಡು ಇನ್ನ ಮಕ್ಳು ಹುಟ್ಸಾಕ ಅವ್ರನ್ನ ಸಾಕಕ್ ಆಗ್ಬೇಕು, ಕರೆಕ್ಟಾ? ಹಂಗೆ ಸಾಕು, ಎರಡು ಹತ್ರ ಹತ್ರ ಎರಡ್ ಸಾವಿರ ಕರ ಹುಟ್ಟೈತೆ, ಸಾಕ್. ನೆಕ್ಸ್ಟ್ ಅದ್ರ ಮುಂದಿನ ಪೀಳಿಗೆ ಇನ್ನ ಬೇರೆವು ಮಾಡ್ಲಿ. ಅರ್ಥ ಆಯ್ತಣ್ಣ? ಕ್ಲೀನ್ ಆಗಿ ನೀಟಾಗಿ ಹೇಳಿದ್ದಾನೆ. ಹಾ, ಓರಿಗೂ ಗೌರವ ಬರ್ಬೇಕು, ಅದ್ರ ಮುಂದೆ ಇರೋವರೆಗೂ ಮೆರಿಬೇಕು ಬಸವಣ್ಣು, ಆಯ್ತಾ?
ಕೊನೆಗೂ ನಮ್ಮೂರ ಜಾತ್ರೆ ಸ್ಟಾರ್ಟ್ ಆಗ್ಬಿಟ್ಟಿದೆ. ಎಲ್ಲಿ ಏನು ಅಂತ ಹೇಳ್ತಾ ಹೋಗ್ತೀನಿ. ಈ ಒಂದು ವಿಡಿಯೋನ ಕೊನೆವರೆಗೂ ನೋಡೋದು ಮಾತ್ರ ಮರಿಬೇಡಿ. ಕೋಲಾರ ಡಿಸ್ಟಿಕ್ ಮಾಲೂರು ತಾಲೂಕು ತೊರ್ನಳ್ಳಿ ಅನ್ನೋ ಒಂದು ಗ್ರಾಮದಲ್ಲಿ ಈ ಒಂದು ಜಾತ್ರೆ ನಡೀತಾ ಇರ್ತಕ್ಕಂಥದ್ದು. ಸಪ್ಲಮ್ಮ ಜಾತ್ರೆ ಅಂತ ಹೇಳಿ ನಮ್ಮೂರ ಜಾತ್ರೆ ಹೆಸರು. ಈ ಜಾತ್ರೆ ಸಿದ್ಧತೆಗಳು ನೋಡ್ತಾ ಇದ್ರೆ ಹಿಂದೆ ಯಾವತ್ತೂ ನಡೆದಿರ್ಲಿಲ್ಲ ಇಷ್ಟೊಂದು ಅದ್ದೂರಿಯಾಗಿ, ಅಷ್ಟೊಂದು ಅದ್ದೂರಿಯಾಗಿ ಈ ಒಂದು ಜಾತ್ರೆನ ನಡೆಸ್ತಾ ಇದ್ದಾರೆ. ಈ ಒಂದು ದೇವಸ್ಥಾನ ಬಂದು ಮುಜರಾಯಿ ಇಲಾಖೆಗೆ ಸೇರಿದೆ. ಹಂಗಾಗಿ ಸರ್ಕಾರನೇ ಎಲ್ಲ ಒಂದು ಮೇಂಟೆನೆನ್ಸ್ ನ ಮಾಡಿಸ್ತಾ ಇದೆ. ಇನ್ನು ಜಾತ್ರೆಯಲ್ಲಿ ಏನೆಲ್ಲ ಸಿಗುತ್ತಪ್ಪ ಅಂತ ಹೇಳ್ತಾ ಹೋಗ್ತೀನಿ, ನೋಡ್ತಾ ಬನ್ನಿ. ಈ ಒಂದು ಜಾತ್ರೆಗೆ ಮನೆ ಮಂದಿ ಎಲ್ಲ ಕೂಡ ಸೇರಿ ಬಂದು ಒಂಥರ ಪಿಕ್ನಿಕ್ ತರ ಬಂದು ಹೋದ್ರೆ ಎಲ್ಲಾ ತರ ಐಟಮ್ ಕೂಡ ಸಿಗುತ್ತೆ. ಎಲ್ಲಾ ತರ ಕೂಡ ಕಣ್ ತುಂಬಿಕೊಂಡು ನೋಡ್ಬೋದು, ಎಲ್ಲಾ ತರ ಆಟಗಳು ಕೂಡ ಆಡಬಹುದು.